Hello aspirants, welcome to our channel. So November 17ರಂದು KPSC ಅವರು PDO ಎಕ್ಸಾಮನ್ನು ನಡೆಸಿದ್ರು for HK students. So paper 1 ಒಳಗಡೆ ಪಂಚಾಯತ್ ರಾಜ್ ವ್ಯವಸ್ಥೆ ಮೇಲೆ ಕ್ವಶನ್ಸ್ಗಳು ಬಂದಿದ್ವು. ಅರೌಂಡ್ 13 ಕ್ವಶನ್ಸ್ ಬಂದಿದ್ವು. ಸೊ ಆ ಕ್ವಶನ್ಸ್ಗಳನ್ನ ನಾನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ, so that it will be helpful for your PDO non HK ಸ್ಟೂಡೆಂಟ್ಸ್ಗೆ. ಯಾರೆಲ್ಲ ಪ್ರಿಪೇರ್ ಆಗ್ತಾ ಇದ್ದೀರಾ, ಸೊ ಅವ್ರಿಗೆ ಭಾಳಷ್ಟು ಹೆಲ್ಪ್ಫುಲ್ ಆಗ್ತದೆ. Okay, so coming to first question. So ಅನುಶೀಲನ ಸಮಿತಿ ಮತ್ತು ಯುಗಾಂತರಗಳು ದೀರ್ಘಕಾಲದವರೆಗೆ ಡ್ಯಾಶ್ ಆಗಿದ್ದವು. ಸೊ ಇವು ಏನಾಗಿದ್ವಪ್ಪ ಅಂದರೆ, ಸೊ ಇಲ್ಲಿ ಆಪ್ಷನ್ಸ್ಗಳನ್ನ ನೋಡ್ಬೋದು. ಸಾಮಾಜಿಕ ಸಂಘಟನೆಗಳು, ಕ್ರಾಂತಿಕಾರಕ ಸೊಸೈಟಿಗಳು, ಧಾರ್ಮಿಕ ಗುಂಪುಗಳು, ಮೇಲಿನ ಯಾವುದೂ ಅಲ್ಲ. ಸೊ ಇದರ ರೈಟ್ ಆನ್ಸರ್ ಬಂದು ಕ್ರಾಂತಿಕಾರಕ ಸೊಸೈಟಿಗಳಾಗಿರ್ತಾವೆ. ಯಾವಂದರೆ ಅನುಶೀಲನ ಸಮಿತಿ ಮತ್ತು ಯುಗಾಂತರಗಳು. ಸೊ ನಾನಿಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಮೇಲೆ ಕೇಳಿರುವಂಥ ಕ್ವಶನ್ಸ್ಗಳನ್ನ ಮಾತ್ರ ಇಲ್ಲಿ ಸೆಲೆಕ್ಟ್ ಮಾಡಿ ಬಿಡ್ಸತ್ತೀನಿ. Okay, so coming to next question. ಗ್ರಾಮ ಸಮಿತಿಗಳು ಈ ಕೆಳಕಂಡ ಯಾರ ಆಳ್ವಿಕೆಯಲ್ಲಿನ ರಾಜ ಪರಂಪರೆಯ ಪ್ರಮುಖ ಲಕ್ಷಣವಾಗಿದ್ದವು? ಸೊ ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಾರ: ಚೋಳ, ಚೇರ, ರಾಷ್ಟ್ರಕೂಟ, ಮೇಲಿನ ಯಾವುದೂ ಅಲ್ಲ. ಸೊ ಇದರ ರೈಟ್ ಆನ್ಸರ್ ಬಂದು ಚೋಳ. ಓಕೆ, ಗ್ರಾಮ ಸಮಿತಿಗಳು ಈ ಕೆಳಕಂಡ ಯಾರ ಆಳ್ವಿಕೆಯಲ್ಲಿನ ರಾಜ ಪರಂಪರೆಯ ಪ್ರಮುಖ ಲಕ್ಷಣವಾಗಿದ್ದವು ಅಂದರೆ it is Chola ಮನೆತನದ, ಚೋಳ ಮನೆತನ. Okay, so coming to next question. ಭೂ ಹಿಡುವಳಿಗಳ ಮೇಲಿನ ಗರಿಷ್ಠ ಮಿತಿ ಸೀಲಿಂಗ್ ಹೇರಿಕೆಯ ಮುಖ್ಯ ಉದ್ದೇಶ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಸೊ ಈ ಹೇಳಿಕೆ ಒಳಗೆ ಯಾವುದು ಕರೆಕ್ಟ್ ಐತೆ ಅಂತೇಳಿ ನಾವು ಚೂಸ್ ಮಾಡಬೇಕು. ಓಕೆ, ಭೂ ಮಾಲೀಕತ್ವದಲ್ಲಿನ ಅಸಮಾನತೆಯನ್ನು ಕಡಿಮೆ ಮಾಡುವುದು, ಹೌದು, this is right. ಜನರ ಕೃಷಿ ಆದಾಯದಲ್ಲಿ ಎದ್ದು ಕಾಣುತ್ತಿರುವ ಅಸಮಾನತೆಯನ್ನು ಕಡಿಮೆ ಮಾಡುವುದು, ಸೊ ಇದು ಕೂಡ ಕರೆಕ್ಟ್. ಹೆಚ್ಚುವರಿ ಭೂಮಿಯನ್ನು ಭೂರಹಿತ ಸಾಗುವಳಿದಾರರಿಗೆ ವಿತರಿಸುವ ಮೂಲಕ ಸ್ವಯಂ ಉದ್ಯೋಗದ ಅವಕಾಶವನ್ನು ಹೆಚ್ಚಿಸುವುದು, so this is also correct. So all the three statements are correct ಇರೋದ್ರಿಂದ ಸೊ ಇಲ್ಲಿ option 4 will be right answer for 43rd question. So coming to next question. 73ನೇ ತಿದ್ದುಪಡಿ ಕಾಯ್ದೆಯ ಮುಖ್ಯ ಲಕ್ಷಣಗಳು ಏನು? ಸೊ 73ನೇ ತಿದ್ದುಪಡಿ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಅದು ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂತಹ ಒಂದು ತಿದ್ದುಪಡಿಯಾಗಿರ್ತದೆ. ಓಕೆ, ಸೊ ಇಲ್ಲಿ ನಾವು ಇದರ ಲಕ್ಷಣ ಏನೇನಪ್ಪ ಅಂಥೇಳಿ ನಾವು ಇಲ್ಲಿ ಐಡೆಂಟಿಫೈ ಮಾಡಬೇಕು. ಸೊ ಫಸ್ಟ್ ಆಪ್ಷನ್ ಬಂದು ಮೂರು ಶ್ರೇಣಿಯ ಪಂಚಾಯತ್ ರಾಜ್ ವ್ಯವಸ್ಥೆ, this is correct. ಪ್ರತಿ 5 ವರ್ಷಗಳಿಗೊಮ್ಮೆ ಪಂಚಾಯತ್ ಚುನಾವಣೆ, ಸೊ ಇದು ಕೂಡ ಕರೆಕ್ಟ್. SC STಗಳಿಗೆ ಮೀಸಲು ಕ್ಷೇತ್ರ, so this is also correct. So ಈ 73ನೇ ತಿದ್ದುಪಡಿಯೊಳಗೆ ಇವೆಲ್ಲ ಮೂರು ಲಕ್ಷಣಗಳು ಇದ್ದವು. ಓಕೆ, ಸೊ ಮೂರು ಆಪ್ಷನ್ಸ್ ಕರೆಕ್ಟ್ ಇದ್ದಾಗ ಯಾವ್ದು ಕರೆಕ್ಟ್ ಆಗ್ತದೆ ಅಂದರೆ A B C, third option is correct answer.
Okay, coming to next question. So coming to next question, ಈ ಕೆಳಕಂಡ ಯಾವುದು ಪಂಚಾಯತ್ ರಾಜ್ ನೀತಿಯ ನಿರ್ದೇಶನ ತತ್ವಗಳಲ್ಲ? ಸೊ ಇಲ್ಲಿ ನಾವು ಕ್ವಶನ್ನ ಕರೆಕ್ಟಾಗಿ ಓದಬೇಕು. ತತ್ವ ಅಲ್ಲ ಅಂತ ಕೇಳಿದ್ದಾರೆ. ಸೊ ಯಾವುದಪ್ಪ ಅಂದ್ರೆ ಅದು ಗ್ರಾಮ ಸಮುದಾಯದ ಜನರಿಗೆ ಕಲ್ಮಶ ರಹಿತ ಶುದ್ಧ ಕುಡಿಯುವ ನೀರು, ಆರೋಗ್ಯ ಮತ್ತು ನೈರ್ಮಲ್ಯ ಸೌಲಭ್ಯಗಳನ್ನು ಕಲ್ಪಿಸುವುದರ ಮೂಲಕ ಅವರ ಜೀವನ ಮಟ್ಟವನ್ನು ಸುಧಾರಿಸುವುದು. ಸೊ ಇದು ಕರೆಕ್ಟ್ ಅಂತ ಆಪ್ಷನ್. ಓಕೆ, ಸೊ ನೆಕ್ಸ್ಟ್, ಸ್ಥಳೀಯ ಸಮುದಾಯದ ಕಲೆ, ಸಂಸ್ಕೃತಿ ಮತ್ತು ಪರಂಪರೆಯ ಸಂರಕ್ಷಿಸುವುದರ ಮೂಲಕ ಪ್ರವಾಸೋದ್ಯಮವನ್ನು ಉತ್ತೇಜಿಸುವುದು. This is also correct. ದೇಶಿ ತಳಿಗಳ ಬೀಜಗಳು ಮತ್ತು ಔಷಧೀಯ ಗುಣಗಳುಳ್ಳ ಸಸ್ಯಗಳ ಅಭಿವೃದ್ಧಿ ಮತ್ತು ಸಂರಕ್ಷಣೆ. ಸೊ ಇದು ಕರೆಕ್ಟು. ನೆಕ್ಸ್ಟ್, ಕೃಷಿಯೇತರ ಕೈಗಾರಿಕೆಗಳ ಅಭಿವೃದ್ಧಿಗೆ ವೈಯಕ್ತಿಕ ಹಣಕಾಸು ಸೌಲಭ್ಯ ನೀಡುವುದು. So this is wrong. ವೈಯಕ್ತಿಕ ಹಣಕಾಸನ್ನು ಇಲ್ಲಿ ಯಾವುದೇ ರೀತಿಯಾದಂಥ ವೈಯಕ್ತಿಕ ಹಣಕಾಸನ್ನು ಕೊಡುವುದಿಲ್ಲ. ಸೊ ಇಲ್ಲಿ ಕ್ವಶನ್ ಏನು ಕೇಳ್ಯಾರಪ್ಪ ಅಂದರೆ ನಿರ್ದೇಶನದ ತತ್ವಗಳಲ್ಲ. ಸೊ ತತ್ವ ಅಲ್ಲ ಯಾವುದಪ್ಪ ಅಂದರೆ it is fourth option. ಇದು ಪಂಚಾಯತ್ ರಾಜ್ನ ಒಂದು ತತ್ವ ಅಲ್ಲ. Okay, so coming to next question, ರಾಜ್ಯ ಚುನಾವಣಾ ಆಯೋಗದ ಅನುಸಾರ ಎಷ್ಟು ಜನಸಂಖ್ಯೆಗೆ ಒಂದು ಗ್ರಾಮ ಪಂಚಾಯಿತಿಯನ್ನು ನಿಗದಿಪಡಿಸಲಾಗಿದೆ? ಸೊ ರಾಜ್ಯ ಚುನಾವಣೆ ಆಯೋಗದ ಅನುಸಾರ ಎಷ್ಟು ಜನಸಂಖ್ಯೆಗೆ ಒಂದು ಗ್ರಾಮ ಪಂಚಾಯಿತಿಯನ್ನು ನಿಗದಿಪಡಿಸಲಾಗಿದೆ? ಓಕೆ, ಸೊ ಇದರ ರೈಟ್ ಆನ್ಸರ್ ಬಂದು ಸೆಕೆಂಡ್, ಪ್ರತಿ 400 ಜನಸಂಖ್ಯೆಗೆ ಒಬ್ಬ ಸದಸ್ಯರಿಗೆ ಗ್ರಾಮ ಪಂಚಾಯಿತಿಯನ್ನು ನಿಗದಿಪಡಿಸಲಾಗುವುದು. ಓಕೆ, ಸೊ ಇದು ಭಾಳಷ್ಟು ರಿಪೀಟೆಡ್ ಆದಂಥ ಕ್ವಶನ್ಸ್. ಸೊ ಈ ಕ್ವಶನ್ನ ನಾವು ಪಂಚಾಯತ್ ರಾಜ್ ಕ್ವಶನ್ ಪೇಪರ್ ಏನು ಡಿಸ್ಕಷನ್ ಮಾಡಿದ್ವಿ ಪ್ರೀವಿಯಸ್ ವಿಡಿಯೋ ಒಳಗೆ, ಸೊ ಅಲ್ಲಿ ಕೂಡ ಇದು ಬಂದಿತ್ತು. Okay, so next question, next taluk panchayat ಸಮಿತಿಗಳಿಗೆ ಸಂಬಂಧಿಸಿದಂತೆ ಈ ಕೆಳಕಂಡ ಹೇಳಿಕೆಯನ್ನು ಪರಿಶೀಲಿಸಿ. ಓಕೆ, ತಾಲೂಕು ಪಂಚಾಯತ್ನ ಸಮಿತಿಗಳಿಗೆ, ಸೊ ತಾಲೂಕು ಪಂಚಾಯಿತಿಯ ಸಮಿತಿಗಳಿಗೆ ಸಂಬಂಧಿಸಿದಂತೆ ಈ ಹೇಳಿಕೆಯನ್ನು ನಾವು ಪರಿಶೀಲನೆ ಮಾಡಬೇಕು. ಸೊ ಯಾವುದು ಸರಿಯಾಗಿದೆ ಅಂಥೇಳಿ ನಾವು ಗುರುತಿಡಬೇಕು. ಓಕೆ, ಸೊ ಇದನ್ನು ನಾವು ನೋಡೋದಾದರೆ, ಸೊ ಸಾಮಾನ್ಯ ಸ್ಥಾಯಿ ಸಮಿತಿ ಇರ್ತದೆ, ಹೌದು ಇರ್ತದೆ. ಹಣಕಾಸು ಲೆಕ್ಕ ಪರಿಶೋಧನೆ ಮತ್ತು ಯೋಜನಾ ಸಮಿತಿ ಇರ್ತದೆ ಅಂತ ಕೇಳ್ಯಾರ. ಸೊ ಇದು ಕೂಡ ಇರ್ತದೆ. ಸಾಮಾಜಿಕ ನ್ಯಾಯ ಸಮಿತಿ, ಸೊ ಇದು ಇರ್ತದೆ. ಆದರೆ ಸಾಮಾನ್ಯ ಯೋಜನಾ ಸಮಿತಿ ಇದು ಇರುವುದಿಲ್ಲ. ಎಲ್ಲಿ? ತಾಲೂಕು ಪಂಚಾಯತ್ನ ಸಮಿತಿಯಲ್ಲಿ ಈ ಸಾಮಾನ್ಯ ಯೋಜನಾ ಸಮಿತಿ ಇರುವುದಿಲ್ಲ. ಹಾಗಾದರೆ ABC right answer. So option third is the right answer. Okay, So coming to next question, ಸಾಮಾನ್ಯವಾಗಿ ಜಿಲ್ಲಾ ಪಂಚಾಯತ್ ತನ್ನ ಕಾರ್ಯಕಲಾಪಗಳನ್ನು ನಿರ್ಧರಿಸಲು ಕನಿಷ್ಠ ಎಷ್ಟು ತಿಂಗಳಿಗೊಮ್ಮೆ ಸಭೆಯನ್ನು ಸೇರಬೇಕು? ಸೊ ಎಷ್ಟು ತಿಂಗಳಿಗೊಮ್ಮೆ ಸಭೆಯನ್ನು ಸೇರ್ಬೇಕಂದ್ರೆ, ಸೊ ಇದು ರೈಟ್ ಆನ್ಸರ್ ಬಂದು 2 ತಿಂಗಳಿಗೊಮ್ಮೆ. ಓಕೆ, ಸೊ ಇದೇ ರೀತಿಯಾಗಿ ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ ತನ್ನ ಕಲಾಪಗಳನ್ನು ನಿರ್ಧರಿಸಲು ಕನಿಷ್ಠ ಎಷ್ಟು ತಿಂಗಳಿಗೊಮ್ಮೆ ಸಭೆಯನ್ನು ಸೇರ್ಬೇಕಂತೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋ ಮೂಲಕ ನಿಮ್ಮ ಉತ್ತರವನ್ನು ತಿಳಿಸ್ಬೋದು. Okay, so coming to next question, Panchayat ರಾಜ್ನ 73 ಮತ್ತು 74ನೇ ಸಂವಿಧಾನದ ತಿದ್ದುಪಡಿಗಳನ್ನು ಸಂವಿಧಾನದ ಯಾವ ಭಾಗ ಮತ್ತು ಅನುಸೂಚಿಯಲ್ಲಿ ಸೇರಿಸಲಾಗಿದೆ? ಸೊ ಯಾವ ಪಾರ್ಟ್ ಮತ್ತು ಯಾವ ಶೆಡ್ಯೂಲ್ನಲ್ಲಿ ಇದನ್ನು ಸೇರಿಸಲಾಗಿದೆ ಅಂತೇಳಿ ಕ್ವಶನ್ ಐತಿ. ಸೊ ಇದರ ರೈಟ್ ಆನ್ಸರ್ ಬಂದು 57th ಭಾಗ 9 ಮತ್ತು 9A ಮತ್ತು 11ನೇ ಅನುಸೂಚಿ. ಓಕೆ, ಪಾರ್ಟ್ 9 ಒಳಗೆ ಯಾವ್ದು ಬರ್ತದೆ ಅಂದರೆ ಪಂಚಾಯತ್ ಬರ್ತೈತೆ. ಪಾರ್ಟ್ 9A ಒಳಗೆ ಯಾವ್ದು ಬರ್ತೈತೆ ಅಂದರೆ ಕಾರ್ಪೊರೇಟಿವ್ ಸೊಸೈಟಿ ಬರ್ತದೆ. ಸೊ ಇವೆರಡು ಯಾವ್ದ್ರಾಗ ಬರ್ತದೆ ಅಂದ್ರೆ 11ನೇ ಅನುಸೂಚಿ, ಅಂದರೆ 11th schedule ಒಳಗೆ ಇವೆರಡು ಬರ್ತಾವೆ. Okay, 73rd amendment act is related to panchayat, 74th is related to cooperative society. So ಇದನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು. So coming to next question, Karnataka one project ಕುರಿತಾದ ಇಲ್ಲಿ ಹೇಳಿಕೆಯನ್ನು, ಎರಡು ಹೇಳಿಕೆಯನ್ನು ಕೊಟ್ಟಾರೆ. ಸೊ ಮೇಲಿನ ಹೇಳಿಕೆಯಲ್ಲಿ ಯಾವುದು ಸರಿಯಾಗಿತ್ತು ಅಂತೇಳಿ ನಾವು ಹೇಳಬೇಕು. ಓಕೆ, ಸೊ ಈ ಸ್ಟೇಟ್ಮೆಂಟ್ಸ್ಗಳನ್ನು ನೋಡೋಣ. ನಾಗರಿಕ ಸ್ನೇಹಿಯ ಮಾದರಿಯಲ್ಲಿ ವಿವಿಧ ಸರ್ಕಾರಿ ಸಂಸ್ಥೆಗಳು ಮತ್ತು ಖಾಸಗಿ ಕಂಪನಿಗಳ ಸೇವೆಗಳನ್ನು ಒಂದೇ ಸೂರಿನಡಿ ಪೂರೈಸುವುದಕ್ಕಾಗಿ ಕರ್ನಾಟಕದ ಇತರ ನಗರಗಳಿಗೆ ಬೆಂಗಳೂರು ಒನ್ನ ಪ್ರತಿರೂಪವನ್ನು ವಿಸ್ತರಿಸುವುದಾಗಿದೆ. So this is correct. Okay, ಪ್ರಸ್ತುತ ಕರ್ನಾಟಕದಲ್ಲಿ ಕರ್ನಾಟಕ ಒನ್ 24 ನಗರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಸೊ ಇದು ಕೂಡ ಕರೆಕ್ಟ್. ಸೊ ಇವೆರಡು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿರೋ ಕಾರಣ option 1 is the right answer. A ಮತ್ತು ಬಿ ಎರಡೂ ಕೂಡ ಸರಿ. Okay, so 59th question, Seva Sindhu. Seva Sindhu ಎಂದರೇನು? ಓಕೆ, ಸೊ ಇಲ್ಲಿ ನಾವು ಆಪ್ಷನ್ ನೋಡೋದಾದರೆ ಸೊ ಸೇವಾ ಸಿಂಧು ಎಂದರೇನು ಅಂತೇಳಿ ಕ್ವಶನ್ ಐತಿ. ಸೊ ಆಪ್ಷನ್ಸ್ ನಾವು ನೋಡೋದಾದ್ರೆ ಇಲ್ಲಿ, ಸೊ ಇದೊಂದು ಉಡುಪಿಯಲ್ಲಿರುವ ನದಿಯ ಸೇತುವೆ ಹೆಸರು ಅಲ್ಲ. ಸೊ ಓಕೆ, ಸೊ ಈ ಸೇವಾ ಸಿಂಧು ಎಂಬುದು ಏನಪ್ಪ ಅಂದರೆ it is a ಒಂದು ವೆಬ್ಸೈಟ್. ಆ ವೆಬ್ಸೈಟ್ ಮುಖಾಂತರ ನೀವು ಯಾವುದೇ ಯೋಜನೆಗಳು ಬಂದರೂ ಅದರ ಮೂಲಕ ನೀವು ಅದರ ಉಪಯೋಗವನ್ನು ಪಡೆದುಕೊಳ್ಬೋದು. ಓಕೆ, ಸೊ ನೈಸರ್ಗಿಕ ಸಂಪನ್ಮೂಲಗಳನ್ನು ಪರೀಕ್ಷಿಸುವ ಭಾರತ ಸರ್ಕಾರದ ಒಂದು ಉಪಕ್ರಮವಾಗಿದೆ. So this is also wrong. Okay, ಮೇಲಿನ ಯಾವುದು ಅಲ್ಲ, ಇದು ಅಲ್ಲ. ಸೊ ಇದರ ರೈಟ್ ಆನ್ಸರ್ ಬಂದು ಇದು ಸರ್ಕಾರಿ ಸೇವೆಗಳನ್ನು ನಾಗರಿಕರ ಮನೆ ಬಾಗಿಲಿಗೆ ಒದಗಿಸುವ ಕರ್ನಾಟಕ ಸರ್ಕಾರದ ಒಂದು ಉಪಕ್ರಮವಾಗಿದೆ. Okay, so this is right. So ನೀವು ಸೇವಾ ಸಿಂಧು ಆ್ಯಪ್ ಮೂಲಕ ಯಾವುದೇ ಥರದ ಯೋಜನೆಗಳನ್ನು ನೀವು ತೊಗೊಂಡಿರ್ತೀರಿ. ಓಕೆ, ಸೊ ಅದಕ್ಕೆ ಇದು right answer. So coming to next question. So coming to next question, ಗ್ರಾಮ ಒನ್ ಕುರಿತು ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ. ಸೊ ಯಾವ್ದು ಕರೆಕ್ಟ್ ಐತಿ, ಯಾವ್ದು ರಾಂಗ್ ಐತಿ ಅಂತೇಳಿ ನಾವು ಹೇಳಬೇಕು. ಸೊ ಇದು ನಗರದ ಜನರ ಮನೆ ಬಾಗಿಲಿಗೆ ಎಲ್ಲ ಇಲಾಖೆಗಳ ನಾಗರಿಕ ಸೇವೆಗಳನ್ನು ಒದಗಿಸುವ ಗುರಿ ಇರುವ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ. This is wrong. Okay, ಇಲ್ಲಿ ಏನು ಹೇಳ್ಯಾರಂದ್ರೆ ಇದು ನಗರದ ಜನರು ಅಂತ ಹೇಳ್ಯಾರ. ಸೊ ಇದು ನಗರ ಅಲ್ಲ, ಇದು ಗ್ರಾಮೀಣ ಜನರಿಗೆ ಒದಗಿಸುವಂತಹ ಒಂದು ಪ್ರಾಜೆಕ್ಟ್ ಆಗಿರ್ತದೆ. ಸೊ ನೆಕ್ಸ್ಟ್ ಆಪ್ಷನಿಗೆ ಬರೋದಾದರೆ ಗ್ರಾಮ ಒನ್ ಕೇಂದ್ರಗಳು ಭಾನುವಾರದಂದು ಕಾರ್ಯನಿರ್ವಹಿಸುವುದಿಲ್ಲ. So this is also wrong. So ಇದು ಮಂಗಳವಾರದಂದು ಕಾರ್ಯವನ್ನು ನಿರ್ವಹಿಸುವುದಿಲ್ಲ. ಸೊ ಇಲ್ಲಿ ಎರಡು ಆಪ್ಷನ್ಸ್ಗಳು ರಾಂಗ್ ಇರೋದ್ರಿಂದ ಮೇಲಿನ ಯಾವುದೂ ಅಲ್ಲ is the right answer. So coming to next question, ಪಟ್ಟಿ 1 ಮತ್ತು ಪಟ್ಟಿ 2ರೊಂದಿಗೆ ಹೊಂದಿಸಿ. So match the following type of question. So ಇಲ್ಲಿ ಜಮೀನ್ದಾರಿ ನಿರ್ಮೂಲನೆ ಅಧಿನಿಯಮ ಅಂತ ಐತಿ. ಸೊ ಇಲ್ಲಿ ಪಟ್ಟಿ ಬಿ ಒಳಗೆ, ಸೊ ಇದ್ರ ರೈಟ್ ಆನ್ಸರ್ ಏನಕ್ಕೈತೆ ಅಂದ್ರೆ ಗೇಣಿದಾರರಿಗೆ ನೇರವಾಗಿ ಭೂಮಿಯನ್ನು ವಿತರಿಸಲು ಮಧ್ಯವರ್ತಿ ಭೂ ಹಿಡುವಳಿದಾರರ ನಿರ್ಮೂಲನೆಗಾಗಿ ಸೊ ಈ ಅಧಿನಿಯಮವನ್ನು ತರ್ತಾರೆ. ಓಕೆ, ಸೊ ಸೆಕೆಂಡ್ ಬಿ ಭೂದಾನ ಚಳುವಳಿ. ಸೊ ಭೂದಾನ ಚಳವಳಿ ಎದಕ್ಕೆ ಬರ್ತದಂದರೆ ಭೂರಹಿತ ಬೇಸಾಯಗಾರರಿಗೆ ಭೂಮಿ ಸ್ವಯಂ ದಾನವನ್ನು ಮಾಡಲು ಸೊ ಈ ಚಳವಳಿಯನ್ನು ಪ್ರಾರಂಭಿಸ್ತಾರೆ. ಓಕೆ, ಸೊ ಹಸಿರು ಕ್ರಾಂತಿ. ಸೊ ಇದು ಈಸಿ ಆದಂಥ ಒಂದಿದು. ಸೊ ಹೆಚ್ಚು ಉತ್ಪನ್ನದ ತಳಿಗಳೊಂದಿಗೆ ಕೃಷಿ ಉತ್ಪಾದಕತೆ ಉತ್ತೇಜಿಸಲು ಭೂಮಿಯ ಮರು ವಿತರಣೆ. ಸೊ ಇದು ಹಸಿರು ಕ್ರಾಂತಿಗೆ ಸಂಬಂಧಪಟ್ಟಿದ್ದಾಗಿರ್ತದೆ. ಲಾಸ್ಟ್ ಬರೋದಾದರೆ ಪಂಚಾಯತ್ ರಾಜ್ ವ್ಯವಸ್ಥೆ. ಸೊ ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಸ್ಥಳೀಯ ಸ್ವಯಂ ಸರ್ಕಾರಗಳ ಸ್ಥಾಪನೆಗಾಗಿ ಮಾಡಿರುವಂಥ ವ್ಯವಸ್ಥೆ ಇದಾಗಿರ್ತದೆ. ಓಕೆ, ಸೊ D3 ಮತ್ತು C2. So ಯಾವುದ್ರೊಳಗೆ ಬರ್ತದೆ ಅಂದರೆ it is option 1 is the right answer for this question. So ಇಲ್ಲಿಗೆ ನಾನು ಪಂಚಾಯತ್ ರಾಜ್ ವ್ಯವಸ್ಥೆಯ ಮೇಲೆ ಕೇಳಿರುವಂಥ ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದೆ. ಸೊ ಈ ಕ್ವಶನ್ ಪೇಪರಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಸೊ ಅಷ್ಟೊಂದು ಏನು ಡಿಫಿಕಲ್ಟ್ ಆಗಿರಲಿಲ್ಲ. Easy, they were easy and doable. So ಆರಾಮಾಗಿ ಸಾಲ್ವ್ ಮಾಡುವಂಥ ಕ್ವಶನ್ಸ್ಗಳೇ ಇದ್ವು. ಸೊ ಮತ್ತು ಭಾಳಷ್ಟು ಡೆಪ್ತ್ ಆದಂಥ ಕ್ವಶನ್ಸ್ಗಳು ಇಲ್ಲಿ ನಮಗೆ ಕಾಣಿಸ್ಲಿಲ್ಲ. ಓಕೆ, ಸೊ ನೆಕ್ಸ್ಟ್ ಯಾರೆಲ್ಲ PDO non HKಗೆ ಪ್ರಿಪೇರ್ ಮಾಡ್ತಾಯಿದ್ದೀರಾ, ಸೊ ಅವರು ಚೆನ್ನಾಗಿ ಪ್ರಿಪೇರ್ ಮಾಡಿ. ಸೊ ಇದೇ ಥರ ನಾನು ಇನ್ಫಾರ್ಮೇಟಿವ್ ವೀಡಿಯೋಸ್ನ ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಿರ್ತೇನೆ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe. Thank you for watching. Thank you.